ನಮ್ಮ P K Knowledge YouTube ಚಾನೆಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲ ಸ್ವಾಗತ ಹಾಗೂ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಈ ಸದ್ಯ ದೇಶದ ತುಂಬ, ಅದರಲ್ಲೂ ದಕ್ಷಿಣ ಭಾರತದಾಗಿರೋ ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಂತೂ ಶ್ರೀ ಗಣೇಶ ಉತ್ಸವದ ಸಂಭ್ರಮ ಸಡಗರ ಅಗದಿ ಬಹಳ ಚಲೋ ತಂಗ್ ನಡ್ಯಾಕತ್ತೈತಿ. ನಮ್ಮ ಈ Ganapati ಹಬ್ಬದ ವಿಶೇಷತೆ ಏನಪ್ಪಾ ಅಂತಂದ್ರ, ಇನ್ನುಳಿದ ಹಬ್ಬ ಹಬ್ಬಪ್ಪ ಅಂದ್ರ ಮೂರು ಅಥವಾ ನಾಲ್ಕು ದಿನ ಅಷ್ಟ ನಡೆದ್ರ, ನಮ್ಮ ಗಣೇಶನ ಹಬ್ಬ ಬರೋಬ್ಬರಿ ಒಂದು ವರ್ಷದಿಂದ ಹಿಡಿದು ಒಂದು ತಿಂಗಳವರೆಗೆ ಆಚರಿಸಿಕೊಂಡು ಬರ್ತಾರ. ಅದರಲ್ಲೂ ಸಾರ್ವಜನಿಕ ಗಣೇಶ ಉತ್ಸವ ಹನ್ನೊಂದು ದಿನಗಳವರೆಗೆ ನಡೀತೈತಿ. ಕೆಲವು ಕಡೆ ಕೆಲವೊಂದಿಷ್ಟು ಜನರು ಇಪ್ಪತ್ತೊಂದು ದಿನ, ಒಂಬತ್ತು ದಿನ, ಏಳು ದಿನ, ಐದು ದಿನ ಅಷ್ಟ ಯಾಕ, ಬೆಳಗ್ಗೆ Ganapati ಕುಂದಿರಿಸಿ ಸಂಜೆ ಮುಂದೆ ಒಗದು ಬರೋರು, ಅಂದ್ರ ವಿಸರ್ಜನೆ ಮಾಡೋರು ಬಹಳ ಮಂದಿ ಅದಾರ. ಆದ್ರ ನಾವ್ ಇವತ್ತ ಈ ವಿಡಿಯೋದಾಗ ಬೆಳಗು ಮುಂಜಾನೆ ಗಣೇಶ ಮೂರ್ತಿಯನ್ನ ಕುಂದಿರಿಸಿ ಅಂದ್ರ ಪ್ರತಿಷ್ಠಾಪಿಸಿ ಮಧ್ಯಾಹ್ನದ ಊಟಕ್ಕೂ ಮೊದಲು ಅಂದ್ರ ಅರ್ಧ ದಿನದಾಗ ಗಣೇಶ ಮೂರ್ತಿಯನ್ನು ವಿಸರ್ಜಿಸುವ ಪರಂಪರೆ ಇರುವ ಒಂದು ಸ್ಥಳದ ಬಗ್ಗೆ ನಾವು ನಿಮಗಿವತ್ತ ತಿಳಿಸ್ಕೊಡ್ತೀವಿ. ನಿಮ್ಗೆಲ್ಲ ಗೊತ್ತಿರುವಂಗ ಹದಿನೆಂಟುನೂರ ತೊಂಬತ್ ಮೂರರಾಗ ಬಾಲಗಂಗಾಧರ ತಿಲಕರ ಮುಂದಾಳತ್ವದಲ್ಲಿ ಪುಣೆ ಒಳಗ ಈ ಸಾರ್ವಜನಿಕ Ganapati ಉತ್ಸವಕ್ಕ ಶ್ರೀಕಾರ ಹಾಕಿದ್ರಂತ ಅಷ್ಟ ಗುರ್ತೈತಿ. ಆದ್ರ ಇದಕ್ಕೂ ಮೊದಲೇ ಅಂದ್ರ ಛತ್ರಪತಿ ಶಿವಾಜಿ ಮಹಾರಾಜೆಯವರ ಆಡಳಿತ ಕಾಲದಲ್ಲೂ ಸಾರ್ವಜನಿಕ ಗಣೇಶ ಉತ್ಸವವನ್ನು ಆಚರಿಸುತ್ತಿದ್ದರೆಂಬ ಉಲ್ಲೇಖವಿದೆ. ಅವರ ನಂತರ ತೆರವಾಗಿದ್ದ ಈ ಒಂದು ಪರಂಪರೆಯನ್ನು ಪೇಶ್ವೆಯವರು ಕೂಡ ಮುಂದುವರಿಸಿಕೊಂಡು ಬಂದಿರುವ ದಾಖಲೆಗಳು ನಮಗ್ ಸಿಗ್ತಾವ. ಆಮೇಲಿದ ಅಂದ್ರ ಹದಿನೆಂಟುನೂರ ಹದಿನೆಂಟರಿಂದ ಕೇವಲ ಉತ್ಕೃಷ್ಟ ಜಾತಿಯವರ ಹಾಗೂ ಉಳ್ಳವರ ಮನೆಗಳಲ್ಲಿ ಮಾತ್ರ ಸೀಮಿತವಾಗಿದ್ದ Ganapati ಹಬ್ಬವನ್ನು ಬಾಲಗಂಗಾಧರ ತಿಲಕರವರು ಬ್ರಿಟಿಷರ ವಿರುದ್ಧ ಜನರಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹೊತ್ತಿಸಲು ಸಾಧನವಾಗಿ ಬಳಸಿಕೊಂಡರು. ಅದರ ಸಂಬಂಧ ಹದಿನೆಂಟುನೂರ ತೊಂಬತ್ ಮೂರರಲ್ಲಿ ಪುಣೆಯ ಕೇಸರಿವಾಡಾದಾಗ ಪ್ರಪ್ರಥಮವಾಗಿ ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಮಾಡುವ ಕಾರ್ಯಕ್ರಮಕ್ಕ ನಾಂದಿ ಹಾಡಿದ್ರು. ಮುಂದೆ ಈ ಆಚರಣೆ ಮಹಾರಾಷ್ಟ್ರದ ತುಂಬ ಹರಡಿ ನಮ್ಮ ಕರ್ನಾಟಕದಲ್ಲೂ ಅದರ ಒಂದು ಪ್ರಭಾವ ಬಹಳ ಜೋರಾಗಾಕ್ ಶುರುವಾತು. ಹಂಗಾಗಿ ಹತ್ತೊಂಬತ್ ನೂರ ಐದರಾಗ ಬಾಲಗಂಗಾಧರ ತಿಲಕರವರ ನೇತೃತ್ವದಾಗ ಮತ್ತೆ ಮೊದಲ ಸಲ ಗಡಿನಾಡು ಬೆಳಗಾವಿಯ ಒಂದು ಮಾರುಕಟ್ಟೆಯೊಳಗ ಮೊದಲನೇ ಸಲ ಸಾರ್ವಜನಿಕ Ganesh ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಹಂಗ ನೋಡಿದ್ರ ಸ್ವಾತಂತ್ರ್ಯ ಹೋರಾಟದಾಗ ನಮ್ಮ ಧಾರವಾಡ ಜಿಲ್ಲೆ ಏನು ಹಿಂದೆ ಬಿದ್ದಿಲ್ಲ. ಯಾಕಂದ್ರ ಆಗಿನ ಕಾಲದಾಗ ನಮ್ಮ ಧಾರವಾಡ ಜಿಲ್ಲೆ ದೇಸಾಯಿಯವರ ಸುಪರ್ದಿಯೊಳಗಿತ್ತು. ಇಡೀ ಧಾರವಾಡ ಜಿಲ್ಲೆಯ ಪ್ರತಿ ಗ್ರಾಮಗಳ ಸುಂಕವನ್ನು ವಸೂಲಿ ಮಾಡಿ ಬ್ರಿಟಿಷರಿಗೆ ಒಪ್ಪಿಸುವ ಹೊಣೆ ಹೊತ್ತಿರುವವರೇ ದೇಸಾಯಿ ಮನೆತನದವರು. ಇಂಥ ಒಂದು ದೇಸಾಯಿ ಮನೆತನ ಇದ್ದಿದ್ದು ನಮ್ಮ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಬುಗೇನಾಗರಕೊಪ್ಪ ಎಂಬ ಗ್ರಾಮದಲ್ಲಿ. ವಿರೂಪಾಕ್ಷಪ್ಪ ಅನಂತರಾವ್ ದೇಸಾಯಿ ಅನ್ನುವರು ಈ ಕುಟುಂಬದ ಮುಖ್ಯಸ್ಥರಾಗಿದ್ರು. ಇವರು ಮಂಗಲ ಪಾಂಡೆಯವರ ಬಲಿದಾನದಿಂದ ಪ್ರೇರಣೆ ಪಡ್ಕೊಂಡು ಕೆಂಪು ಮೋತಿ ಬ್ರಿಟಿಷರ ವಿರುದ್ಧ ಸಿಡಿದು ನಿಂತಿದ್ರು. ಹತ್ತೊಂಬತ್ ನೂರ ಮೂವತ್ನಾಲ್ಕರ ಹೊತ್ತಿಗೆ ಕಲಘಟಗಿ ತಾಲೂಕಿನಾಗ ಸಿಕ್ಕಾಪಟ್ಟೆ ಬರಗಾಲ. ಹಿಂಗಾಗಿ ಯಾವ ಒಂದು ಗ್ರಾಮಗಳು ಕೂಡ ಆ ಒಂದು ವರ್ಷದಲ್ಲಿ ಸುಂಕ ಕಟ್ಟಾಕ ಆಗ್ಲಿಲ್ಲ. ಅಂತಾದ್ರಾಗ ಆ ಬ್ರಿಟಿಷರು ತಿನ್ನೋ ಉಪ್ಪಿಗೂ ಸಹಿತ ಸುಂಕ ವಿಧಿಸಿದ್ದಕ್ಕೆ ಮತ್ತಷ್ಟು ಕೋಪಗೊಂಡ ವಿರೂಪಾಕ್ಷಪ್ಪ ದೇಸಾಯಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಹಂಗಾಗಿ ಹುಬ್ಬಳ್ಳ್ಯಾಗ ಬಾಲಗಂಗಾಧರ ತಿಲಕರವರನ್ನು ಭೇಟಿಯಾಗಿ ಇದರ ಬಗ್ಗೆ ಚರ್ಚೆಯನ್ನು ಮಾಡಿದ್ರ. ಆ ನಂತರ ತಿಲಕರ ಸೂಚನೆಯಂತೆ ದೇಸಾಯಿಯವರ ಮನೆಯಲ್ಲಿ Ganesh ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಹಬ್ಬ ಆಚರಿಸುತ್ತಾ ಜನರನ್ನು ಒಗ್ಗೂಡಿಸುವ ಕಾರ್ಯ ಆರಂಭವಾಯಿತು. ಹತ್ತೊಂಬತ್ ನೂರ ಮೂವತ್ನಾಲ್ಕರಾಗ ಮೊದಮೊದಲು ಐದು ದಿನ ಆಚರಿಸುತ್ತಿದ್ದ Ganesh ಹಬ್ಬ ಹತ್ತೊಂಬತ್ ನೂರ ಮೂವತ್ತೈದರಾಗ ದೇಸಾಯಿಯವರ ಮನಿಯೊಳಗ Ganapati ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಮಾಹಿತಿ ಬ್ರಿಟಿಷ್ ಅಧಿಕಾರಿಗೆ ಗೊತ್ತಾಕೈತಿ. ನಮ್ಮ ಸರ್ಕಾರದ ವಿರುದ್ಧ ಜನರನ್ನು ಒಟ್ಟುಗೂಡಿಸುವ ಕೆಲಸ ನಡೆದೈತಿ ಅಂತ ಸಿಟ್ಟು ಮಾಡಿಕೊಂಡ ಆತ ದೇಸಾಯಿಯವರ ಮನಿ ಮ್ಯಾಗ ದಾಳಿ ಮಾಡಿದ. ಇತ್ತ ವಿರೂಪಾಕ್ಷಪ್ಪ ದೇಸಾಯಿ ಅವರು ಮಧ್ಯಾಹ್ನದ ಪೂಜೆ ಮಾಡಿ ಬಂದಿದ್ದ ಜನರಿಗೆ ಪ್ರಸಾದ ಹಂಚಿ ಇನ್ನೇನು ಊಟಕ್ಕೆ ಕುಂದಿರ್ಬೇಕನ್ನೋದ್ರಾಗ ಬ್ರಿಟಿಷರ ಪಡೆ ಅವರ ಮನಿ ಮ್ಯಾಲ ಮುತ್ತಿಗೆ ಹಾಕಿಬಿಡ್ತ. ಆದ್ರ ವಿರೂಪಾಕ್ಷಪ್ಪ ದೇಸಾಯಿ ಅವರು ಇದರಿಂದ ಎದೆಗುಂದದೆ ವಾಡೆಯಲ್ಲಿ ಪ್ರತಿಷ್ಠಾಪಿಸಿದ್ದ Ganapati ಮೂರ್ತಿಯನ್ನು ಎದುರಿಗೆ ಇದ್ದ ಬಾವಿಯೊಳಗ ವಿಸರ್ಜಿಸಿ ಏನೂ ನಡೆದಿಲ್ಲ ಅನ್ನೋರ್ಗತೆ ನಡ್ಕೊಂಡಿದ್ರು. ಹಿಂಗಾಗಿ ಬ್ರಿಟಿಷರಿಗೆ ಅಲ್ಲೊಂದು ಗಣೇಶ ಉತ್ಸವ ನಡೆದಿತ್ತು ಅನ್ನೋ ಸುಳಿವು ಕೂಡ ಸಿಗ್ಲಾರ್ದಂಗ್ ಮಾಡಿದ್ರು. ಅದಾದ ಮೇಲೆ ಇಲ್ಲಿ ಪ್ರತಿ ವರ್ಷ ಆಚರಿಸಲಾಗುವ Ganesh ಮೂರ್ತಿಯನ್ನು ಬೆಳಗ್ಗೆ ಪ್ರತಿಷ್ಠಾಪಿಸಿ ಮಧ್ಯಾಹ್ನದ ಹೊತ್ತಿಗೆ ವಿಸರ್ಜನೆ ಮಾಡುವ ಪದ್ಧತಿ ಈಗಲೂ ನಡೆದುಕೊಂಡು ಬಂದಿದೆ. ಯಾರಿಗಾದರೂ ಇದರ ಬಗ್ಗೆ ಅನುಮಾನವಿದ್ದರೆ ಸ್ವತಃ ಅವರೇ ಬಂದು ನಮ್ಮ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಬುಗೇನಾಗರಕೊಪ್ಪದ ವಿರೂಪಾಕ್ಷಪ್ಪ ದೇಸಾಯಿ ಅವರ ಮನೆಗೆ ಬಂದು ನೋಡಬಹುದು. ಓಕೆ ಪ್ರಿಯ ವೀಕ್ಷಕರೇ, ಇದಾಗಿತ್ತು ನಮ್ಮ ಅರ್ಧ ದಿನದಲ್ಲಿ ವಿಸರ್ಜಿಸುವ ಗಣಪತಿಯ ಕತೆ. ಇಂತಹ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ.
ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.